ಮೊದಲನೆಯ ಪ್ರಶ್ನೆ, ಬಹಮನಿ ಸಾಮ್ರಾಜ್ಯವನ್ನ ಸ್ಥಾಪಿಸಿದವರು ಯಾರಪ್ಪ ಅಂದ್ರ ಇಲ್ಲಿ ಅಲ್ಲಾವುದ್ದೀನ್ ಹಸನ್ ಅಂತಕ್ಕಂಥವನು ಈ ಬಹಮನಿ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎರಡನೆಯ ಪ್ರಶ್ನೆ, ಈ ಕೆಳಗಿನ ಯಾರ ಆಳ್ವಿಕೆಯಲ್ಲಿ ಮೊಘಲರ ಚಿತ್ರಕಲೆ ಉತ್ತುಂಗವನ್ನ ತಲುಪಿತು ಅಪ್ಪ ಅಂದ್ರ ಇಲ್ಲಿ ಜಹಾಂಗೀರನ ಆಳ್ವಿಕೆಯಲ್ಲಿ ಉತ್ತುಂಗವನ್ನ ತಲುಪ್ತಕ್ಕಂಥ ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂರನೆಯ ಪ್ರಶ್ನೆ, ಸಂತ ಕಬೀರ ಎಲ್ಲಿ ಜನಿಸಿದನು? ನೋಡಿ, ಸಂತ ಕಬೀರ ಅಂತಕ್ಕಂಥವ್ರು ಎಲ್ಲಿ ಜನನ ಆಗ್ತದಪ್ಪ ಅಂದ್ರ ಇವರದು ವಾರಣಾಸಿಯಲ್ಲಿ ಜನನ ಆಗ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಾಲ್ಕನೆಯ ಪ್ರಶ್ನೆ, ರಾಮಚರಿತ ಮಾನಸ ಬರಹಗಾರ ತುಳಸಿದಾಸ ಯಾವ ಆಡಳಿತಗಾರನ ಸಮಕಾಲೀನವರಪ್ಪ ಅಂದ್ರ ಇವನು ಅಕ್ಬರ್ನ ಸಮಕಾಲೀನ ಒಂದು ಬರಹಗಾರ ಆಗಿರ್ತಾನೆ ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐದನೆಯ ಪ್ರಶ್ನೆ, ತಾಜ್ ಮಹಲ ವಿನ್ಯಾಸಗೊಳಿಸಿದ ವಾಸ್ತುಶಿಲ್ಪಿ ಯಾರಪ್ಪ ಅಂದ್ರೆ ಇಲ್ಲಿ ಉಸ್ತಾದ ಈಸಾ ಅಂತಕ್ಕಂಥವನು ಇದನ್ನ ವಿನ್ಯಾಸ ಮಾಡ್ತಾನೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಆರನೆಯ ಪ್ರಶ್ನೆ, ಶಿವಾಜಿಯ ಮಂತ್ರಿ ಮಂಡಳಿಯಲ್ಲಿ ಪ್ರಧಾನ ಮಂತ್ರಿಯನ್ನು ಏನೆಂದು ಕರೆಯುವರು? ಪ್ರಧಾನ ಮಂತ್ರಿಯನ್ನ ಇಲ್ಲಿ ಪೇಶ್ವೆ ಅಂತೇಳಿ ಕರಿತಕ್ಕಂಥ ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಏಳನೆಯ ಪ್ರಶ್ನೆ, ರಣತಂಬೂರ ಇದೊಂದು ಏನಾಗಿದೆಯಪ್ಪ ಅಂದ್ರೆ ಇದೊಂದು ರಜಪೂತ ಕೋಟೆ ಆಗಿರ್ತಕ್ಕಂಥದ್ದು ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಟನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಮಹಾರಾಷ್ಟ್ರದ ಪ್ರಸಿದ್ಧ ಭಕ್ತಿ ಕವಿಯಾಗಿದ್ದಾರೆ ಅಪ್ಪ ಅಂದ್ರೆ ಇಲ್ಲಿ ತುಕಾರಾಮ್ ಅಂತಕ್ಕಂಥವ್ರು ಮಹಾರಾಷ್ಟ್ರದ ಒಂದು ಪ್ರಸಿದ್ಧ ಭಕ್ತಿ ಕವಿ ಆಗಿರ್ತಾರೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೆಯ ಪ್ರಶ್ನೆ, ಬಾಬರ್ನ ಸ್ವಹ ಇಚ್ಛೆಯಂತೆ ಅವನ ಮೃತದೇಹವನ್ನ ಎಲ್ಲಿ ಹೂಳಲಾಯಿತು ಅಪ್ಪ ಅಂದ್ರ ಇಲ್ಲಿ ಬಾಬರ್ನ ಸ್ವಹ ಇಚ್ಛೆಯಂತೆ ಅವನ ಮೃತದೇಹವನ್ನ ಕಾಬೂಲ್ನಲ್ಲಿ ಹೂಳಲಾಗಿರ್ತಕ್ಕಂಥ ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹತ್ತನೆಯ ಪ್ರಶ್ನೆ, ಶಿವಾಜಿಯ ಆಧ್ಯಾತ್ಮಿಕ ಗುರು ಯಾರಪ್ಪ ಅಂದ್ರೆ ಇಲ್ಲಿ ರಾಮದಾಸ್ ಅಂತಕ್ಕಂಥವ್ರು ಶಿವಾಜಿಯ ಆಧ್ಯಾತ್ಮಿಕ ಗುರುಗಳು ಆಗಿರ್ತಾರೆ ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಹನ್ನೊಂದನೆಯ ಪ್ರಶ್ನೆ, ಮಧ್ಯಕಾಲೀನ ವಿಜಯನಗರ ಸಾಮ್ರಾಜ್ಯವನ್ನ ಈಗ ಏನೆಂದು ಕರೆಯುತ್ತಾರೆ ಅಪ್ಪ ಅಂದ್ರೆ ಇಲ್ಲಿ ಹಂಪಿ ಅಂತೇಳಿ ಕರಿತಕ್ಕಂಥ ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹನ್ನೆರಡನೆಯ ಪ್ರಶ್ನೆ, ಈ ಕೆಳಗಿನ ಯಾವ ದೆಹಲಿಯ ಆಡಳಿತಗಾರ ಪ್ರಸಿದ್ಧ ಕುತುಬ್ ಮಿನಾರ ಪೂರ್ಣಗೊಳಿಸಿದನು? ನೋಡಿ, ಇಲ್ಲಿ ಯಾರು ಪೂರ್ಣಗೊಳಿಸಿದರು ಅಂತೇಳಿ ಆ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಯಾರು ಪೂರ್ಣಗೊಳಿಸ್ತಾರಪ್ಪ ಅಂದ್ರೆ ಇಲ್ಲಿ ಇಲ್ತಮಶ್ ಅಂತಕ್ಕಂಥವನು ಪೂರ್ಣ ಮಾಡ್ತಾನೆ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿಮೂರನೆಯ ಪ್ರಶ್ನೆ, ಬಾಬರ ಎಲ್ಲಿ ಮರಣ ಹೊಂದಿದಪ್ಪ ಅಂದ್ರೆ ಇಲ್ಲಿ ಆಗ್ರಾದಲ್ಲಿ ಮರಣ ಹೊಂದುತ್ತಾನೆ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನಾಲ್ಕನೆಯ ಪ್ರಶ್ನೆ, ಅಕ್ಬರ್ ನಾಮ ಬರೆದವರು ಯಾರಪ್ಪ ಅಂದ್ರೆ ಇಲ್ಲಿ ಅಬುಲ್ ಫಜಲ್ ಅಂತಕ್ಕಂಥವನು ಈ ಅಕ್ಬರ್ ನಾಮವನ್ನ ಬರೀತಾನೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಕೆಳಗಿನವರಲ್ಲಿ ಯಾರು ಅನಕ್ಷರಸ್ಥರು? ನೋಡಿ, ಇಲ್ಲಿ ಯಾರು ಅನಕ್ಷರಸ್ಥರು ಅಂದ್ರೆ ಇಲ್ಲಿ ಅಕ್ಬರ ಒಬ್ಬ ಅನಕ್ಷರಸ್ಥ ದೊರೆ ಆಗಿರ್ತಾನ. ಸುಮಾರು ಬಾರಿ ಕೇಳಿರ್ತಕ್ಕಂಥ ನೋಡಿ ಸ್ನೇಹಿತರೆ ಈ ಪ್ರಶ್ನೆಯನ್ನ. ಇಲ್ಲಿ ಹದಿನೈದನೆಯ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಹದಿನಾರನೆಯ ಪ್ರಶ್ನೆ, ನಳಂದ ವಿಶ್ವವಿದ್ಯಾಲಯವನ್ನ ನಾಶಪಡಿಸಿದ ಮುಸ್ಲಿಂ ದೊರೆ ಯಾರಪ್ಪ ಅಂದ್ರ ಇಲ್ಲಿ ಮೊಹಮ್ಮದ್ ಬಿನ್ ಬಕ್ತಿಯಾರ್ ಅಂತಕ್ಕಂಥವನು ಈ ನಳಂದ ವಿಶ್ವವಿದ್ಯಾಲಯವನ್ನ ನಾಶ ಮಾಡ್ತಾನೆ ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನೇಳನೆಯ ಪ್ರಶ್ನೆ, ಮೇವಾಡ ರಾಜಮನೆತನಕ್ಕೆ ಸೇರಿದ ಪ್ರಸಿದ್ಧ ಭಕ್ತಿ ಸಂತ ಯಾರಪ್ಪ ಅಂದ್ರೆ ಇಲ್ಲಿ ಮೀರಾಬಾಯಿ ಅಂತಕ್ಕಂಥವಳು ನೋಡಿ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನೆಂಟನೆಯ ಪ್ರಶ್ನೆ, ವಿಜಯನಗರದ ಕೃಷ್ಣ ದೇವರಾಯನ ಸಮಕಾಲೀನ ದೊರೆ ಯಾರಪ್ಪ ಅಂದ್ರ ಇಲ್ಲಿ ಹದಿನೆಂಟನೆಯ ಪ್ರಶ್ನೆಯನ್ನು ನೋಡಿ ಸ್ನೇಹಿತರೆ, ಆ ಕೃಷ್ಣ ದೇವರಾಯನ ಸಮಕಾಲೀನ ದೊರೆ ಯಾರಪ್ಪ ಅಂದ್ರ ಇಲ್ಲಿ ಬಾಬರ್ ಅಂತಕ್ಕಂಥ ನೋಡಿ ಸ್ನೇಹಿತರೆ, ಈ ಪ್ರಶ್ನೆ ಆ ಸುಮಾರು ಎಕ್ಸಾಮಲ್ಲಿ ರಿಪೀಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹತ್ತೊಂಬತ್ತನೆಯ ಪ್ರಶ್ನೆ, ಉತ್ತರ ಭಾರತದಲ್ಲಿ ಆಳಿದ ಮೊದಲ ಮುಸ್ಲಿಂ ಮಹಿಳೆ ಯಾರು? ನೋಡಿ, ಉತ್ತರ ಭಾರತವನ್ನು ಆಳಿದ ಮೊದಲ ಮುಸ್ಲಿಂ ಮಹಿಳೆ ಯಾರಪ್ಪ ಅಂದ್ರೆ ಇಲ್ಲಿ ರಜಿಯಾ ಸುಲ್ತಾನ್ ಅಂತಕ್ಕಂಥವ್ರು ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತನೆಯ ಪ್ರಶ್ನೆ, ಕಬೀರ್ ದಾಸ್ ಅವರ ಗುರು ಯಾರು? ಕಬೀರ್ ದಾಸ್ ಅವರ ಆ, ಗುರುಗಳು ಯಾರಪ್ಪ ಅಂದ್ರೆ ಇಲ್ಲಿ ರಮಾನಂದ ಅಂತಕ್ಕಂಥವ್ರು ಕಬೀರ್ ದಾಸ್ ಅವರ ಗುರುಗಳು ಆಗಿರ್ತಾರೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇಪ್ಪತ್ತೊಂದನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಯುದ್ಧವು ಭಾರತದಲ್ಲಿ ಮೊಘಲ್ ಆಳ್ವಿಕೆಗೆ ಅಡಿಪಾಯ ಹಾಕಿತು ಅಪ್ಪ ಅಂದ್ರೆ ಇಲ್ಲಿ ಮೊದಲ ಪಾಣಿಪತ್ ಕದನ ಅಂತಕ್ಕಂಥದ್ದು ಮೊಘಲರ ಆಳ್ವಿಕೆಗೆ ಅಡಿಪಾಯ ಹಾಕ್ತಕ್ಕಂಥದ್ದು ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೆರಡನೆಯ ಪ್ರಶ್ನೆ, ಲೋಧಿ ರಾಜವಂಶದ ಕೊನೆಯ ಆಡಳಿತಗಾರ ಯಾರಪ್ಪ ಅಂದ್ರೆ ಇಲ್ಲಿ ಇಬ್ರಾಹಿಂ ಲೋಧಿ ಅಂತಕ್ಕಂಥವನು ಕೊನೆಯ ಆಡಳಿತಗಾರ ಆಗಿರ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತ್ ಮೂರನೆಯ ಪ್ರಶ್ನೆ, ಮೊಘಲ್ ಆಡಳಿತದ ಭಾಷೆ ಯಾವುದಾಗಿತ್ತು ಅಪ್ಪ ಅಂದ್ರೆ ಇಲ್ಲಿ ಪರ್ಷಿಯನ್ ಅಂತಕ್ಕಂಥದ್ದು ಮೊಘಲರ ಒಂದು ಆಡಳಿತ ಭಾಷೆ ಆಗಿರ್ತಕ್ಕಂಥದ್ದು ನೋಡಿ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ವಿಜಯನಗರ ಯಾವ ನದಿಯ ದಂಡೆಯ ಮೇಲಿದೆಯಪ್ಪ ಅಂದ್ರೆ ಇದು ತುಂಗಭದ್ರಾ ನದಿಯ ದಂಡೆಯ ಮೇಲೆ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಬಹಮನಿ ರಾಜರ ರಾಜಧಾನಿ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಕಲಬುರಗಿ ಅಂತಕ್ಕಂಥದ್ದು ಬಹಮನಿ ರಾಜರ ರಾಜಧಾನಿ ಆಗಿರ್ತಕ್ಕಂಥದ್ದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇಪ್ಪತ್ತಾರನೆಯ ಪ್ರಶ್ನೆ, ದೀನ್ ಇ ಇಲಾಹಿ ಹೊಸ ಧರ್ಮ ಯಾರು ಪ್ರಾರಂಭಿಸಿದರಪ್ಪ ಅಂದ್ರೆ ಇಲ್ಲಿ ಈ ಹೊಸ ಧರ್ಮವನ್ನ ಅಕ್ಬರ ಪ್ರಾರಂಭ ಮಾಡ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೇಳನೆಯ ಪ್ರಶ್ನೆ, ಗೇರಿಲ್ಲಾ ಯುದ್ಧದ ಪ್ರವರ್ತಕರು ಯಾರಪ್ಪ ಅಂದ್ರೆ ಇಲ್ಲಿ ಶಿವಾಜಿ ಅಂತಕ್ಕಂಥವನು ಈ ಗೇರಿಲ್ಲಾ ಯುದ್ಧದ ಪ್ರವರ್ತಕ ಆಗಿರ್ತಾನೆ ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೆಂಟನೆಯ ಪ್ರಶ್ನೆ, ಎರಡನೇ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? ಈ ಎರಡನೇ ಪಾಣಿಪತ್ ಕದನ ಅಂತಕ್ಕಂಥದ್ದು ಅಕ್ಬರ್ ಮತ್ತು ಹೇಮೂನ ನಡುವೆ ನಡೀತಕ್ಕಂಥದ್ದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಅಕ್ಬರ ಗುಜರಾತಿನ ಕಾನ್ ದೇಶ ಗೆದ್ದ ನೆನಪಿಗಾಗಿ ನಿರ್ಮಿಸಿದ ಕೋಟೆ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಬುಲಂದ್ ದರ್ವಾಜ್ ಅಂತಕ್ಕಂಥ ಕೋಟೆಯನ್ನ ನಿರ್ಮಾಣ ಮಾಡ್ತಾನೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತನೆಯ ಪ್ರಶ್ನೆ, ಮಹಾ ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳನ್ನ ಎಲ್ಲಿ ಕಾಣಬಹುದು? ಈಗ ಈ ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳನ್ನ ಎಲ್ಲಿ ಕಾಣಬಹುದು ಅಪ್ಪ ಅಂದ್ರೆ ಈ ಹಂಪಿಯಲ್ಲಿ ಕಾಣಬಹುದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮೂವತ್ತೊಂದನೆಯ ಪ್ರಶ್ನೆ, ಪೃಥ್ವಿರಾಜ ರಾಸೋ ಕೃತಿ ಬರೆದವರು ಯಾರಪ್ಪ ಅಂದ್ರ ಇಲ್ಲಿ ಚಾಂದ ಬರ್ದಾಯಿ ಅಂತಕ್ಕಂಥವ್ರು ಈ ಕೃತಿಯನ್ನ ಬರೀತಾರೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತೆರಡನೆಯ ಪ್ರಶ್ನೆ, ದೆಹಲಿಯ ಸಿಂಹಾಸನದಲ್ಲಿ ಕುಳಿತ ಮೊದಲ ಮಹಿಳೆ ರಜಿಯಾ ಸುಲ್ತಾನ ಯಾರ ಮಗಳು ಅಪ್ಪ ಅಂದ್ರ ಇವಳು ಇಲ್ತಮಶನ ಮಗಳು ಆಗಿರ್ತಾಳೆ ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತ್ಮೂರನೆಯ ಪ್ರಶ್ನೆ, ತನ್ನನ್ನು ತಾನು ಎರಡನೇ ಅಲೆಕ್ಸಾಂಡರ್ ಎಂದು ವರ್ಣಿಸಿಕೊಂಡ ಸುಲ್ತಾನ ಯಾರು ನೋಡಿ?
ತನ್ನನ್ನು ತಾನು ಎರಡನೇ ಅಲೆಕ್ಸಾಂಡರ್ ಅಂತೇಳಿ ಇಲ್ಲಿ ಯಾರು ವರ್ಣಿಸಿಕೊಳ್ಳುತ್ತಾರಪ್ಪ ಅಂದ್ರೆ ಇಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಅಂತಕ್ಕಂಥವನು ತನ್ನನ್ನು ತಾನು ಎರಡನೇ ಅಲೆಕ್ಸಾಂಡರ್ ಅಂತೇಳಿ ವರ್ಣಿಸಿಕೊಳ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ನಾಲ್ಕನೆಯ ಪ್ರಶ್ನೆ, ಗೀತ ಗೋವಿಂದ ಕೃತಿಯ ಲೇಖಕರು ಯಾರಪ್ಪ ಅಂದ್ರೆ ಈ ಗೀತ ಗೋವಿಂದ ಅಂತಕ್ಕಂಥ ಕೃತಿಯನ್ನ ಜಯದೇವ ಅಂತಕ್ಕಂಥವ್ರು ರಚನೆ ಮಾಡ್ತಾರೆ ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತೈದನೆಯ ಪ್ರಶ್ನೆ, ಈ ಕೆಳಗಿನ ಯಾವ ರಾಜವಂಶದವರು ದೆಹಲಿಯನ್ನ ದೀರ್ಘಕಾಲ ಆಳಿದರು? ನೋಡಿ, ಯಾವ ರಾಜವಂಶ ದೀರ್ಘಕಾಲ ಆ ದೆಹಲಿಯನ್ನ ಆಳ್ವಿಕೆ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ತುಘಲಕ ರಾಜವಂಶ ಅಂತಕ್ಕಂಥದ್ದು ದೆಹಲಿಯನ್ನ ದೀರ್ಘಕಾಲದವರೆಗೆ ಆಳ್ವಿಕೆಯನ್ನ ಮಾಡ್ತಾರೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು ಈ ಮೂವತ್ತೈದನೆಯ ಪ್ರಶ್ನೆಗೆ. ಮೂವತ್ತಾರನೆಯ ಪ್ರಶ್ನೆ, ಸೂಫಿ ಸಂಪ್ರದಾಯದಲ್ಲಿ ಪೀರ್ ಎಂದರೆ? ಈ ಸೂಫಿ ಸಂಪ್ರದಾಯದಲ್ಲಿ ಪೀರ್ ಅಂದರೆ ಏನಪ್ಪ ಅಂದ್ರೆ ಇಲ್ಲಿ ಸೂಫಿಯ ಗುರುಗಳನ್ನ ಪೀರ್ ಅಂತೇಳಿ ಕರಿತಕ್ಕಂಥದ್ದು ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತೇಳನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಪಟ್ಟಣದಲ್ಲಿ ಮೋತಿ ಮಸೀದಿ ಇದೆ? ನೋಡಿ, ಯಾವ ಪಟ್ಟಣದಲ್ಲಿ ಮೋತಿ ಮಸೀದಿ ಕಂಡು ಬರ್ತದಪ್ಪ ಅಂದ್ರೆ ಆಗ್ರಾದಲ್ಲಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತೆಂಟನೆಯ ಪ್ರಶ್ನೆ, ಇಲ್ತಮಶ ಕಲಿಕಾ ಕೇಂದ್ರ ಎಲ್ಲಿ ಸ್ಥಾಪಿಸಿದನು? ಇಲ್ತಮಶ ಕಲಿಕಾ ಕೇಂದ್ರವನ್ನ ಎಲ್ಲಿ ಸ್ಥಾಪನೆ ಮಾಡ್ತಾನೆಪ್ಪ ಅಂದ್ರೆ ಪಾಟ್ನಾದಲ್ಲಿ ಸ್ಥಾಪನೆ ಮಾಡ್ತಾನೆ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತೊಂಬತ್ತನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಕೊನೆಯ ದೆಹಲಿಯ ಸುಲ್ತಾನರು? ನೋಡಿ, ಆ ಕೊನೆಯ ದೆಹಲಿಯ ಸುಲ್ತಾನರು ಯಾರಪ್ಪ ಅಂದ್ರೆ ಇಲ್ಲಿ ಇಬ್ರಾಹಿಂ ಲೋಧಿ ಅಂತಕ್ಕಂಥವನು ಆ ಕೊನೆಯ ದೆಹಲಿ ಸುಲ್ತಾನ ಆಗಿರ್ತಾನೆ ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತನೆಯ ಪ್ರಶ್ನೆ, ರಾಜತರಂಗಿಣಿ ಬರೆದವರು ಯಾರಪ್ಪ ಅಂದ್ರೆ ಇಲ್ಲಿ ಕಲ್ಹಣ ಅಂತಕ್ಕಂಥವನು ರಾಜತರಂಗಿಣಿಯನ್ನ ಬರೀತಾರ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು ಎ ನಲವತ್ತನೆಯ ಪ್ರಶ್ನೆಗೆ. ನೆಕ್ಸ್ಟ್ ನಲವತ್ತೊಂದನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದರಪ್ಪ ಅಂದ್ರೆ ಇಲ್ಲಿ ಗಜನಿ ಮಹಮ್ಮದ್ ಅಂತಕ್ಕಂಥವನು ದಾಳಿ ಮಾಡ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತೆರಡನೆಯ ಪ್ರಶ್ನೆ, ಕೋನಾರ್ಕ ಸೂರ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? ಈ ಕೋನಾರ್ಕ ಆ ಸೂರ್ಯ ದೇವಾಲಯ ಅಂತಕ್ಕಂಥದ್ದು ಒಡಿಸ್ಸಾ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ಮೂರನೆಯ ಪ್ರಶ್ನೆ, ಪ್ರಸಿದ್ಧ ತಾಳಿಕೋಟೆ ಕದನ ಯಾವಾಗ ನಡೆಯಿತು? ನೋಡಿ, ಈ ತಾಳಿಕೋಟೆ ಕದನ ಅಂತಕ್ಕಂಥದ್ದು ಹದಿನೈದು ನೂರ ಅರವತ್ತೈದರಲ್ಲಿ ನಡೀತಕ್ಕಂಥದ್ದು ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಮನ್ಸಬ್ದಾರಿ ವ್ಯವಸ್ಥೆಯನ್ನ ಪರಿಚಯಿಸಿದರು? ನೋಡಿ, ಮನ್ಸಬ್ದಾರಿ ವ್ಯವಸ್ಥೆಯನ್ನ ಯಾರು ಪರಿಚಯ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಅಕ್ಬರ್ ಅಂತಕ್ಕಂಥವನು ಪರಿಚಯ ಮಾಡ್ತಾನೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತೈದನೆಯ ಪ್ರಶ್ನೆ, ಭಾರತದ ಮೊದಲ ಮೊಘಲ್ ಚಕ್ರವರ್ತಿ ಯಾರು? ನೋಡಿ, ಭಾರತದ ಮೊದಲ ಮೊಘಲ ಚಕ್ರವರ್ತಿ ಯಾರಪ್ಪ ಅಂದ್ರೆ ಇಲ್ಲಿ ಬಾಬರ್ ಅಂತಕ್ಕಂಥ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು ಈ ನಲವತ್ತೈದನೆಯ ಪ್ರಶ್ನೆಗೆ. ನೆಕ್ಸ್ಟು ನಲವತ್ತಾರನೆಯ ಪ್ರಶ್ನೆ, ಅಕ್ಬರ್ನ ಎರಡನೇ ರಾಜಧಾನಿ ಯಾವ್ದಾಗಿತ್ತು ಅಪ್ಪ ಅಂದ್ರ ಇಲ್ಲಿ ಫತೇಪುರ ಸಿಕ್ರಿ ಅಂತಕ್ಕಂಥದ್ದು ಅಕ್ಬರ್ನ ಎರಡನೇ ರಾಜಧಾನಿ ಆಗಿರ್ತಕ್ಕಂಥದ್ದು ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತೇಳನೆಯ ಪ್ರಶ್ನೆ, ಅತ್ಯಂತ ಶಕ್ತಿಶಾಲಿ ಪೇಶ್ವೆ ಯಾರು ಅಪ್ಪ ಅಂದ್ರ ಇಲ್ಲಿ ಬಾಜಿರಾವ್ ಅಂತಕ್ಕಂಥವನು ಅತ್ಯಂತ ಶಕ್ತಿಶಾಲಿ ಪೇಶ್ವೆ ಆಗಿದ್ದ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತೆಂಟನೆಯ ಪ್ರಶ್ನೆ, ಇದು ಸಿಖ್ ಧರ್ಮದ ಪವಿತ್ರ ಗ್ರಂಥವಾಗಿದೆ ನೋಡಿ. ಸಿಖ್ ಧರ್ಮದ ಪವಿತ್ರ ಗ್ರಂಥ ಯಾವುದು ಅಪ್ಪ ಅಂದ್ರ ಇಲ್ಲಿ ಗುರು ಗ್ರಂಥ ಸಾಹೇಬ್ ಅಂತಕ್ಕಂಥದ್ದು ಆ ಸಿಖ್ ಧರ್ಮದ ಒಂದು ಪವಿತ್ರ ಗ್ರಂಥ ಆಗಿರ್ತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತೊಂಬತ್ತನೆಯ ಪ್ರಶ್ನೆ, ಬಿಜಾಪುರ್ ಅಥವಾ ವಿಜಯಪುರ ಯಾವುದಕ್ಕೆ ಹೆಸರುವಾಸಿಯಾಗಿದೆಯಪ್ಪ ಅಂದ್ರೆ ಇಲ್ಲಿ ಗೋಲ್ ಗುಂಬಜ್ಗೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು ನೋಡಿ. ಇಲ್ಲಿ ಗುಮ್ಮಟಿಯ ನಗರ ಅಂತೇಳಿ ಕರಿತಕ್ಕಂಥ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐವತ್ತನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಮೊಘಲ್ ದೊರೆಗಳಲ್ಲಿ ಸಂಗೀತ ಮತ್ತು ನೃತ್ಯವನ್ನ ನಿಷೇಧಿಸಿದವರು ಯಾರು? ಈ ಸಂಗೀತ ಮತ್ತು ನೃತ್ಯವನ್ನ ಯಾರು ನಿಷೇಧ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಔರಂಗಜೇಬ ಅಂತಕ್ಕಂಥವನು ನಿಷೇಧ ಮಾಡ್ತಾನೆ ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು ಈ ಐವತ್ತನೆಯ ಪ್ರಶ್ನೆಗೆ. ನೆಕ್ಸ್ಟ್ ಐವತ್ತೊಂದನೆಯ ಪ್ರಶ್ನೆ, ಶಿವಾಜಿ ಪಟ್ಟಾಭಿಷೇಕ ಮಾಡಿಕೊಂಡ ಸ್ಥಳ ಯಾವುದು ಅಪ್ಪ ಅಂದ್ರ ಇಲ್ಲಿ ರಾಯಗಡ ಎಂಬ ಸ್ಥಳದಲ್ಲಿ ಶಿವಾಜಿ ಪಟ್ಟಾಭಿಷೇಕ ಮಾಡಿಕೊಳ್ತಾನೆ ನೋಡಿ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐವತ್ತೆರಡನೆಯ ಪ್ರಶ್ನೆ, ದೆಹಲಿ ಸುಲ್ತಾನರಲ್ಲಿ ಯಾರು ರಕ್ತ ಮತ್ತು ಕಬ್ಬಿಣ ನೀತಿಯನ್ನು ಅನುಸರಿಸಿದ್ದಾರೆಪ್ಪ ಅಂದ್ರೆ ಇಲ್ಲಿ ಬಲ್ಬನ್ ಅಂತಕ್ಕಂಥವನು ಈ ನೀತಿಯನ್ನ ಅನುಸರಿಸಿದ್ದಾನೆ ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐವತ್ಮೂರನೆಯ ಪ್ರಶ್ನೆ, ಅಕ್ಬರ್ನ ಆಸ್ಥಾನದ ಪ್ರಸಿದ್ಧ ಕಂದಾಯ ಸಚಿವರು ಯಾರಾಗಿದ್ದರು ಅಂದ್ರೆ ಇಲ್ಲಿ ತೋಡರ ಮಲ್ಲ ಅಂತಕ್ಕಂಥವನು ಅಕ್ಬರ್ನ ಆಸ್ಥಾನದ ಪ್ರಸಿದ್ಧ ಕಂದಾಯ ಸಚಿವ ಅಥವಾ ಮಂತ್ರಿ ಆಗಿರ್ತಕ್ಕಂಥದ್ದು ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐವತ್ನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನ ಯಾರನ್ನು ಹಣದ ರಾಜಕುಮಾರ ಎಂದು ಕರೆಯಲಾಗುತ್ತದೆ? ನೋಡಿ, ಯಾರನ್ನ ಹಣದ ರಾಜಕುಮಾರ ಅಂತೇಳಿ ಕರೀತಾರಪ್ಪ ಅಂದ್ರೆ ಇಲ್ಲಿ ಮಹಮ್ಮದ್ ಬಿನ್ ತುಘಲಕ್ನನ್ನ ಹಣದ ರಾಜಕುಮಾರ ಅಂತೇಳಿ ಕರಿತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐವತ್ತೈದನೆಯ ಪ್ರಶ್ನೆ, ಯಾದವ ರಾಜರ ರಾಜಧಾನಿ ಯಾವುದು ಅಪ್ಪ ಅಂದ್ರೆ ಇಲ್ಲಿ ದೇವಗಿರಿ ಅಂತಕ್ಕಂಥದ್ದು ಯಾದವರ ಒಂದು ರಾಜಧಾನಿ ಆಗಿರ್ತಕ್ಕಂಥದ್ದು ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಐವತ್ತಾರನೆಯ ಪ್ರಶ್ನೆ, ಅಮೀರ್ ಖುಸ್ರು ಇವನೊಬ್ಬ ಏನಾಗಿದ್ದಾನೆಪ್ಪ ಅಂದ್ರೆ ಇಲ್ಲಿ ಅಮೀರ್ ಖುಸ್ರು ಒಬ್ಬ ಕವಿ ಆಗಿರ್ತಾನೆ ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐವತ್ತೇಳನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಯುದ್ಧವು ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು ಅಪ್ಪ ಅಂದ್ರೆ ಇಲ್ಲಿ ತಾಳೆಕೋಟೆ ಕದನ ಅಂತಕ್ಕಂಥದ್ದು ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣ ಆಗಿರ್ತಕ್ಕಂಥದ್ದು ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಗೋಲ್ ಗುಂಬಜ್ ಎನ್ನುವುದು ಒಂದು ಏನಾಗಿದೆಯಪ್ಪ ಅಂದ್ರೆ ಇದು ಮೊಹಮ್ಮದ್ ಆದಿಲ್ ಶಾನ ಸಮಾಧಿ ಆಗಿರ್ತಕ್ಕಂಥದ್ದು ನೋಡಿ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐವತ್ತೊಂಬತ್ತನೆಯ ಪ್ರಶ್ನೆ, ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರಪ್ಪ ಅಂದ್ರೆ ಇಲ್ಲಿ ಪೋರ್ಚುಗೀಸರು ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಆಗಿರ್ತಾರೆ ನೋಡಿ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅರವತ್ತನೆಯ ಪ್ರಶ್ನೆ, ಮಹಮ್ಮದ್ ಬಿನ್ ತುಘಲಕ ತನ್ನ ರಾಜಧಾನಿಯನ್ನ ವರ್ಗಾಯಿಸಿರುವುದು ಎಲ್ಲಿಂದ ಎಲ್ಲಿಗೆ ವರ್ಗಾವಣೆಯನ್ನ ಮಾಡ್ತಾನೆಪ್ಪ ಅಂದ್ರೆ ಇಲ್ಲಿ ದೆಹಲಿಯಿಂದ ದೇವಗಿರಿಗೆ ವರ್ಗಾವಣೆಯನ್ನ ಮಾಡ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು ಈ ಅರವತ್ತನೆಯ ಪ್ರಶ್ನೆಗೆ. ಅರವತ್ತೊಂದನೆಯ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಮರು ಯಾರು ಅಪ್ಪ ಅಂದ್ರೆ ಇಲ್ಲಿ ಅರಬ್ಬರು ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಮರು ಆಗಿರ್ತಾರೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅರವತ್ತೆರಡನೆಯ ಪ್ರಶ್ನೆ, ಮಹಮ್ಮದ್ ಗಜ್ನಿ ಭಾರತದ ಮೇಲೆ ದಾಳಿಯನ್ನು ಮಾಡಲು ಮುಖ್ಯ ಕಾರಣ ಯಾವುದಾಗಿತ್ತು ಅಪ್ಪ ಅಂದ್ರೆ ಇಲ್ಲಿ ಸಂಪತ್ತಿನ ಲೂಟಿ ಮಾಡುವುದು ಮುಖ್ಯ ಕಾರಣ ಆಗಿರ್ತಕ್ಕಂಥದ್ದು ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅರವತ್ತ್ಮೂರನೆಯ ಪ್ರಶ್ನೆ, ಮಹಮ್ಮದ್ ಗಜ್ನಿ ಭಾರತದ ಮೇಲೆ ಎಷ್ಟು ಬಾರಿ ದಂಡಯಾತ್ರೆ ಕೈಗೊಂಡನು ಅಪ್ಪ ಅಂದ್ರೆ ಇಲ್ಲಿ ಹದಿನೇಳು ಬಾರಿ ದಂಡಯಾತ್ರೆಯನ್ನ ಕೈಗೊಂಡಿದ್ದಾನೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅರವತ್ನಾಲ್ಕನೆಯ ಪ್ರಶ್ನೆ, ದೆಹಲಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಪ್ರಥಮ ಸುಲ್ತಾನ ಯಾರು ಅಂದ್ರೆ ಇಲ್ಲಿ ಇಲ್ತಮಶ್ ಅಂತಕ್ಕಂಥವನು ದೆಹಲಿಯನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಪ್ರಥಮ ಸುಲ್ತಾನ ಆಗಿರ್ತಾನೆ ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅರವತ್ತೈದನೆಯ ಪ್ರಶ್ನೆ, ಇಲ್ತಮಶ ಯಾರ ಗುಲಾಮನಾಗಿದ್ದನು ಅಪ್ಪ ಅಂದ್ರ ಇಲ್ಲಿ ಐಬಕ್ಕನ ಗುಲಾಮ ಆಗಿರ್ತಾನೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅರವತ್ತಾರನೆಯ ಪ್ರಶ್ನೆ, ಗುಲಾಮಿ ಸಂತತಿಯ ಸುಲ್ತಾನರಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದ ಸುಲ್ತಾನ ಯಾರು ಅಪ್ಪ ಅಂದ್ರೆ ಇಲ್ಲಿ ಬಲ್ಬನ್ ಅಂತಕ್ಕಂಥವನು ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿರ್ತಾನೆ ನೋಡಿ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅರವತ್ತೇಳನೆಯ ಪ್ರಶ್ನೆ, ಮಾರುಕಟ್ಟೆ ನಿಯಂತ್ರಣ ವ್ಯವಸ್ಥೆಯನ್ನ ಜಾರಿಗೆ ತಂದ ದೆಹಲಿ ಸುಲ್ತಾನ ಯಾರು ಅಪ್ಪ ಅಂದ್ರೆ ಇಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಅಂತಕ್ಕಂಥವನು ಮಾರುಕಟ್ಟೆ ನಿಯಂತ್ರಣ ವ್ಯವಸ್ಥೆಯನ್ನ ಜಾರಿಗೆ ತರ್ತಾನೆ ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅರವತ್ತೆಂಟನೆಯ ಪ್ರಶ್ನೆ, ಮಲ್ಲಿಕಾಫರ ಮೊದಲ ಬಾರಿಗೆ ದಾಳಿ ಮಾಡಿದ ದಕ್ಷಿಣದ ರಾಜ್ಯ ಯಾವುದು ಅಪ್ಪ ಅಂದ್ರೆ ಇಲ್ಲಿ ದೇವಗಿರಿಯ ಮೇಲೆ ದಾಳಿಯನ್ನ ಮಾಡ್ತಾನೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅರವತ್ತೊಂಬತ್ತನೆಯ ಪ್ರಶ್ನೆ, ದಾಗ್ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? ಈ ದಾಗ್ ಪದ್ಧತಿಯನ್ನ ಯಾರು ಜಾರಿಗೆ ತರ್ತಾರಪ್ಪ ಅಂದ್ರ ಇಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಅಂತಕ್ಕಂಥವನು ಜಾರಿಗೆ ತರ್ತಾನೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಪ್ಪತ್ತನೆಯ ಪ್ರಶ್ನೆ, ಮಹಮ್ಮದ್ ಬಿನ್ ತುಘಲಕ್ನನ್ನ ಹಣಗಾರರ ರಾಜ ಎಂದು ಕರೆದಿರುವ ನಾಣ್ಯ ಶಾಸ್ತ್ರಜ್ಞ ಯಾರು ಅಪ್ಪ ಅಂದ್ರ ಇಲ್ಲಿ ಎಡ್ವರ್ಡ್ ಥಾಮಸ್ ಅಂತಕ್ಕಂಥವನು ಕರಿತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು ಈ ಎಪ್ಪತ್ತನೆಯ ಪ್ರಶ್ನೆಗೆ. ನೆಕ್ಸ್ಟು ಎಪ್ಪತ್ತೊಂದನೆಯ ಪ್ರಶ್ನೆ, ಯಾವ ಯುದ್ಧವು ದೆಹಲಿ ಸುಲ್ತಾನರ ಆಳ್ವಿಕೆಯನ್ನ ಅಂತ್ಯಗೊಳಿಸಿತು ಅಪ್ಪ ಅಂದ್ರ ಇಲ್ಲಿ ಒಂದನೇ ಪಾಣಿಪತ್ ಕದನ ಅಂತಕ್ಕಂಥದ್ದು ದೆಹಲಿ ಸುಲ್ತಾನರ ಆಳ್ವಿಕೆಯನ್ನ ಅಂತ್ಯಗೊಳಿಸ್ತಕ್ಕಂಥದ್ದು ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಪ್ಪತ್ತೆರಡನೆಯ ಪ್ರಶ್ನೆ, ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪಿಸಿದವರು ಯಾರಪ್ಪ ಅಂದ್ರ ಇಲ್ಲಿ ಬಾಬರ್ ಅಂತಕ್ಕಂಥವನು ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಪ್ಪತ್ಮೂರನೆಯ ಪ್ರಶ್ನೆ, ಬಾಬರ್ನ ಹಿರಿಯ ಮಗ ಯಾರಪ್ಪ ಅಂದ್ರ ಇಲ್ಲಿ ಹುಮಾಯೂನ್ ಅಂತಕ್ಕಂಥವನು ಬಾಬರ್ನ ಹಿರಿಯ ಮಗ ಆಗಿರ್ತಾನೆ ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹುಮಾಯೂನ ಯಾವ ಯುದ್ಧದಲ್ಲಿ ಜಯ ಗಳಿಸುವುದರ ಮೂಲಕ ದೆಹಲಿಯನ್ನು ಪುನಃ ವಶಪಡಿಸಿಕೊಂಡನು ಅಪ್ಪ ಅಂದ್ರ ಇಲ್ಲಿ ಸರ್ ಹಿಂದ್ ಅಂತಕ್ಕಂಥ ಯುದ್ಧವನ್ನ ಜಯಗಳಿಸುವುದರ ಮೂಲಕ ದೆಹಲಿಯನ್ನು ಹುಮಾಯೂನ್ ಅಂತಕ್ಕಂಥವನು ಮತ್ತೆ ಪುನಃ ವಶಪಡಿಸ್ಕೊಳ್ತಾನೆ ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು ಈ ಎಪ್ಪತ್ತೈದನೆಯ ಪ್ರಶ್ನೆಗೆ. ನೆಕ್ಸ್ಟು ಎಪ್ಪತ್ತಾರನೆಯ ಪ್ರಶ್ನೆ, ಯಾವ ಮೊಘಲ್ ದೊರೆಯ ಆಳ್ವಿಕೆಯ ಕಾಲದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಲಾಯಿತು ಅಪ್ಪ ಅಂದ್ರೆ ಇಲ್ಲಿ ಅಕ್ಬರ್ನ ಆಳ್ವಿಕೆಯ ಕಾಲದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗ್ತಕ್ಕಂಥದ್ದು ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಪ್ಪತ್ತೇಳನೆಯ ಪ್ರಶ್ನೆ, ತನ್ನ ಜೀವನದ ಅಂತಿಮ ದಿನಗಳಲ್ಲಿ ಮಗನಿಂದಲೇ ಬಂಧನಕ್ಕೆ ಒಳಗಾದ ಮೊಘಲ್ ದೊರೆ ಯಾರು ಅಪ್ಪ ಅಂದ್ರೆ ಇಲ್ಲಿ ಶಹಜಾನ್ ಅಂತಕ್ಕಂಥವನು ತನ್ನ ಜೀವನದ ಅಂತಿಮ ದಿನಗಳಲ್ಲಿ ಮಗನಿಂದಲೇ ಬಂಧನಕ್ಕೆ ಒಳಗಾಗಿರ್ತಕ್ಕಂಥ ಮೊಘಲ್ ದೊರೆ ಆಗಿರ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಪ್ಪತ್ತೆಂಟನೆಯ ಪ್ರಶ್ನೆ, ದೆಹಲಿಯ ಕೆಂಪು ಕೋಟೆಯನ್ನ ನಿರ್ಮಿಸಿದ ಮೊಘಲ್ ಚಕ್ರವರ್ತಿ ಯಾರು ಅಪ್ಪ ಅಂದ್ರೆ ಇಲ್ಲಿ ಶಹಜಾನ್ ಅಂತಕ್ಕಂಥವನು ಈ ದೆಹಲಿಯ ಕೆಂಪು ಕೋಟೆಯನ್ನ ನಿರ್ಮಾಣ ಮಾಡ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಪ್ಪತ್ತೊಂಬತ್ತನೆಯ ಪ್ರಶ್ನೆ, ಔರಂಗಜೇಬನು ಎಲ್ಲಿ ಮರಣ ಹೊಂದಿದಪ್ಪ ಅಂದ್ರೆ ಈತ ಅಹಮದ್ ನಗರದಲ್ಲೇ ಮರಣ ಹೊಂದುತ್ತಾನೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಬತ್ತನೆಯ ಪ್ರಶ್ನೆ, ತೇಜ್ ಬಹದ್ದೂರ್ನನ್ನು ಕೊಲೆ ಮಾಡಿಸಿದ ಮೊಘಲ್ ದೊರೆ ಯಾರಪ್ಪ ಅಂದ್ರೆ ಇಲ್ಲಿ ಔರಂಗಜೇಬ ಈತನನ್ನ ಕೊಲೆ ಮಾಡಿಸ್ತಾನೆ ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಎಂಬತ್ತೊಂದನೆಯ ಪ್ರಶ್ನೆ, ಶಿವಾಜಿಯ ಮಂತ್ರಿ ಮಂಡಲವನ್ನು ಏನೆಂದು ಕರೆಯಲಾಗುತ್ತಿತ್ತು ಅಪ್ಪ ಅಂದ್ರೆ ಇಲ್ಲಿ ಅಷ್ಟಪ್ರಧಾನರು ಅಂತೇಳಿ ಕರಿತಾ ಇದ್ರು ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಬತ್ತೆರಡನೆಯ ಪ್ರಶ್ನೆ, ಶಿವಾಜಿ ವಶಪಡಿಸಿಕೊಂಡ ಮೊದಲ ಕೋಟೆ ಯಾವುದು ಅಪ್ಪ ಅಂದ್ರೆ ಇಲ್ಲಿ ತೋರಣ ದುರ್ಗ ಎಂಬ ಕೋಟೆಯನ್ನ ಶಿವಾಜಿ ಮೊದಲ ಬಾರಿಗೆ ವಶಪಡಿಸಿಕೊಳ್ತಾನೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಬತ್ಮೂರನೆಯ ಪ್ರಶ್ನೆ, ಔರಂಗಜೇಬನನ್ನು ಭೇಟಿಯಾಗುವಂತೆ ಶಿವಾಜಿಯ ಮನವೊಲಿಸಿದವರು ಯಾರು ಅಪ್ಪ ಅಂದ್ರೆ ಇಲ್ಲಿ ಜೈಸಿಂಗ ಅಂತಕ್ಕಂಥ ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಬತ್ನಾಲ್ಕನೆಯ ಪ್ರಶ್ನೆ, ಶಿವಾಜಿಯ ಮರಣದ ನಂತರ ಯಾರು ಅಧಿಕಾರಕ್ಕೆ ಬಂದರಪ್ಪ ಅಂದ್ರೆ ಇಲ್ಲಿ ಸಾಂಬಾಜಿ ಅಂತಕ್ಕಂಥನು ಶಿವಾಜಿಯ ಮರಣದ ನಂತರ ಅಧಿಕಾರಕ್ಕೆ ಬರ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಬತ್ತೈದನೆಯ ಪ್ರಶ್ನೆ, ಮೊದಲ ಬಾರಿಗೆ ಯಾವ ಮರಾಠ ರಾಜ್ಯ ತನ್ನ ಪೇಶ್ವೆಗೆ ಎಲ್ಲ ಅಧಿಕಾರ ಚಲಾಯಿಸುವಂತೆ ಅನುಮತಿಯನ್ನ ನೀಡಿದನಪ್ಪ ಅಂದ್ರೆ ಇಲ್ಲಿ ಸಾಹು ಅಂತಕ್ಕಂಥವನು ಅನುಮತಿಯನ್ನ ನೀಡ್ತಾನೆ ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು.
ಎಂಬತ್ತಾರನೆಯ ಪ್ರಶ್ನೆ, ಪೇಶ್ವೆ ಮನೆತನದ ಸ್ಥಾಪಕ ಯಾರಪ್ಪ ಅಂದ್ರೆ ಇಲ್ಲಿ ಬಾಲಾಜಿ ಬಾಜಿರಾವ್ ಅಂತಕ್ಕಂಥವನು ಪೇಶ್ವೆ ಮನೆತನದ ಸ್ಥಾಪಕ ಆಗಿರ್ತಾನೆ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಬತ್ತೇಳನೆಯ ಪ್ರಶ್ನೆ, ಮೂರನೇ ಪಾಣಿಪತ್ ಯುದ್ಧ ಯಾವಾಗ ನಡೆಯಿತು? ನೋಡಿ, ಈ ಮೂರನೇ ಪಾಣಿಪತ್ ಯುದ್ಧ ಅಂತಕ್ಕಂಥದ್ದು ಹದಿನೇಳುನೂರ ಅರವತ್ತೊಂದರಲ್ಲಿ ನಡೀತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಬತ್ತೆಂಟನೆಯ ಪ್ರಶ್ನೆ, ನಾನಾ ಸಾಹೇಬ್ ಎಂದು ಜನಪ್ರಿಯನಾಗಿದ್ದ ಪೇಶ್ವೆ ಯಾರು? ನೋಡಿ, ಆ ನಾನಾ ಸಾಹೇಬ್ ಅಂತೇಳಿ ಯಾರು ಜನಪ್ರಿಯ ಆಗಿದ್ದರಪ್ಪ ಅಂದ್ರೆ ಇಲ್ಲಿ ಎಂಬತ್ತೆಂಟನೆಯ ಪ್ರಶ್ನೆಯನ್ನು ನೋಡಿ ಸ್ನೇಹಿತರೆ, ಇಲ್ಲಿ ಬಾಲಾಜಿ ಬಾಜಿರಾವ್ ಅಂತಕ್ಕಂಥವನು ಜನಪ್ರಿಯ ಆಗಿರ್ತಾನೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಬತ್ತೊಂಬತ್ತನೆಯ ಪ್ರಶ್ನೆ, ಇಲ್ಲಿ ಪೇಶ್ವೆ ಹುದ್ದೆಯನ್ನ ರದ್ದುಪಡಿಸಿದವರು ಯಾರಪ್ಪ ಅಂದ್ರೆ ಇಲ್ಲಿ ಇಂಗ್ಲೀಷರು ಈ ಪೇಶ್ವೆ ಹುದ್ದೆಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ರದ್ದು ಮಾಡ್ತಾರ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ತೊಂಬತ್ತನೆಯ ಪ್ರಶ್ನೆ, ಪೇಶ್ವೆಯಲ್ಲಿ ಕೊನೆಯ ಪೇಶ್ವೆ ಯಾರಪ್ಪ ಅಂದ್ರೆ ಇಲ್ಲಿ ತೊಂಬತ್ತನೆಯ ಪ್ರಶ್ನೆಯನ್ನು ನೋಡಿ ಸ್ನೇಹಿತರೆ, ಎರಡನೇ ಬಾಜಿರಾವ್ ಅಂತಕ್ಕಂಥವನು ಈತ ಕೊನೆಯ ಪೇಶ್ವೆ ಆಗಿರ್ತಾನೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು ಈ ತೊಂಬತ್ತನೆಯ ಪ್ರಶ್ನೆಗೆ. ನೆಕ್ಸ್ಟು ತೊಂಬತ್ತೊಂದನೆಯ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸೂಫಿ ಪಂಥದವರು ಎಲ್ಲಿಂದ ಬಂದು ಭಾರತದಲ್ಲಿ ನೆಲೆಸಿದರಪ್ಪ ಅಂದ್ರೆ ಇವರು ಪರ್ಷಿಯಾದಿಂದ ಬಂದು ಭಾರತದಲ್ಲಿ ನೆಲೆಸ್ತಾರೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ತೊಂಬತ್ತೆರಡನೆಯ ಪ್ರಶ್ನೆ, ಭಕ್ತಿ ಚಳುವಳಿ ಮೊದಲಿಗೆ ದೇಶದ ಯಾವ ಭಾಗದಲ್ಲಿ ಉಗಮಿಸಿತು ಅಪ್ಪ ಅಂದ್ರೆ ಇದು ದಕ್ಷಿಣ ಭಾರತದಲ್ಲಿ ಉಗಮ ಆಗ್ತಕ್ಕಂಥದ್ದು ನೋಡಿ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ತೊಂಬತ್ಮೂರನೆಯ ಪ್ರಶ್ನೆ, ತುಳಸಿದಾಸರು ರಚಿಸಿದ ಕೃತಿಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಅಲ್ಲ? ನೋಡಿ, ಯಾವುದು ಅಲ್ಲ ಅಂತೇಳಿ ಕೇಳ್ತಾ ಇದ್ದಾರೆ. ಇಲ್ಲಿ ರಾಮದಾನ ಚರಿತೆ ಅಂತಕ್ಕಂಥ ಕೃತಿಯನ್ನ ಇವರು ರಚಿಸಿರುವುದಿಲ್ಲ. ಇಲ್ಲಿ ಗೀತಾವಳಿ ಆಗಿರ್ಬೋದು, ವಿನಯ ಪತ್ರಿಕೆ ಆಗಿರ್ಬೋದು, ರಾಮಚರಿತ ಮಾನಸ ಆಗಿರ್ಬೋದು, ಮೂರು ಕೃತಿಗಳನ್ನ ತುಳಸಿದಾಸರು ರಚನೆ ಮಾಡ್ತಾರೆ. ಇಲ್ಲಿ ರಾಮದಾನ ಚರಿತೆ ಅಂತಕ್ಕಂಥ ಕೃತಿಯನ್ನ ರಚನೆ ಮಾಡಿರುವುದಿಲ್ಲ. ಆದ್ದರಿಂದ ಈ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೋಡಿ, ತೊಂಬತ್ಮೂರನೆಯ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ ಯಾವುದು ಅಲ್ಲ ಅಂತೇಳಿ ಕೇಳಿದ್ದಾರೆ ನೋಡಿ. ಇತ್ತೀಚೆಗೆ ಇಂತಹ ಪ್ರಶ್ನೆಗಳು ಜಾಸ್ತಿ ಕೇಳ್ತಾ ಇದ್ದಾನೆ. ಆದ್ದರಿಂದ ಸ್ವಲ್ಪ ಪ್ರಶ್ನೆಯನ್ನ ಪೂರ್ತಿಯಾಗಿ ಓದ್ತಕ್ಕಂಥ ಒಂದು ತಾಳ್ಮೆ ಮತ್ತು ವ್ಯವಸ್ಥೆಯನ್ನ ಬೆಳೆಸ್ಕೊಳ್ಳಿ. ನೆಕ್ಸ್ಟು ತೊಂಬತ್ನಾಲ್ಕನೆಯ ಪ್ರಶ್ನೆ, ಮಧ್ಯಕಾಲೀನ ಭಾರತದಲ್ಲಿ ಅಸ್ಸಾಮಿನ ಶ್ರೇಷ್ಠ ಭಕ್ತಿ ಸಂತ ಯಾರಪ್ಪ ಅಂದ್ರೆ ಇಲ್ಲಿ ಶಂಕರ ದೇವ ಅಂತಕ್ಕಂಥ ನೋಡಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ತೊಂಬತ್ತೈದನೆಯ ಪ್ರಶ್ನೆ, ಕಬೀರರ ಅನುಯಾಯಿಗಳನ್ನ ಏನೆಂದು ಕರೆಯುತ್ತಾರಪ್ಪ ಅಂದ್ರೆ ಇಲ್ಲಿ ಕಬೀರ್ ಪಂಥಿ ಅಂತೇಳಿ ಕರಿತಕ್ಕಂಥ ನೋಡಿ.
ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ತೊಂಬತ್ತಾರನೆಯ ಪ್ರಶ್ನೆ, ಗುರು ನಾನಕ್ ಅವರು ಯಾವ ಗ್ರಾಮದಲ್ಲಿ ಜನಿಸಿದರಪ್ಪ ಅಂದ್ರೆ ಇವರು ತಳವಂಡಿ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ತೊಂಬತ್ತೇಳನೆಯ ಪ್ರಶ್ನೆ, ಯಾರನ್ನು ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಕರೆಯುತ್ತಾರಪ್ಪ ಅಂದ್ರೆ ಇಲ್ಲಿ ಪುರಂದರ ದಾಸರನ್ನ ಕರೀತಕ್ಕಂಥದ್ದು ನೋಡಿ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ತೊಂಬತ್ತೆಂಟನೆಯ ಪ್ರಶ್ನೆ, ಕೆಳಗಿನ ಯಾವುದು ಕನಕದಾಸರ ಕೃತಿಯಾಗಿದೆಯಪ್ಪ ಅಂದ್ರೆ ಇಲ್ಲಿ ಮೇಲಿನ ಎಲ್ಲವೂ ಕೂಡ ಕನಕದಾಸರ ಕೃತಿಗಳು ಆಗಿರ್ತಕ್ಕಂಥ. ಇಲ್ಲಿ ನಳಚರಿತ್ರೆ ಆಗಿರಬಹುದು, ರಾಮದಾನ ಚರಿತ್ರೆ ಆಗಿರಬಹುದು, ಹರಿಭಕ್ತ ಸಾರ ಆಗಿರ್ಬೋದು, ಮೂರು ಕೃತಿಗಳು ಆ ಕನಕದಾಸರ ಕೃತಿಗಳು ಆಗಿರುವುದರಿಂದ ಈ ಪ್ರಶ್ನೆಗೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ತೊಂಬತ್ತೊಂಬತ್ತನೆಯ ಪ್ರಶ್ನೆ, ದೇವರು ಒಬ್ಬನೇ, ಹಿಂದೂ ಮತ್ತು ಮುಸಲ್ಮಾನರಿಗೆ ಆ ಒಬ್ಬ ದೇವರೇ ಹೊರತು ಬೇರೆ ಬೇರೆ ಇಲ್ಲವೆಂದು ಸಾರಿದವರು ಯಾರಪ್ಪ ಅಂದ್ರೆ ಇಲ್ಲಿ ಕಬೀರರು ಸಾರ್ತಾರೆ ನೋಡಿ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಕೊನೆಯ ನೂರನೆಯ ಪ್ರಶ್ನೆಯನ್ನು ನೋಡಿ ಸ್ನೇಹಿತರೆ, ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳು ಕಮೆಂಟನ್ನು ಮಾಡಬೇಕಾಗ್ತದ. ಹಾಗೆ ಡಿಸ್ಕ್ರಿಪ್ಷನ್ದಲ್ಲಿ ನಮ್ಮ ಸೂಪರ್ ಅಕಾಡೆಮಿಯ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಇರ್ತಕ್ಕಂಥದ್ದು, ಅಲ್ಲಿ ಜಾಯ್ನ್ ಆಗಿ ಆ ಪ್ರಚಲಿತ ಘಟನೆಗಳ ಒಂದು ಪಿ ಡಿ ಎಫ್ ಸಿಗ್ತಕ್ಕಂಥ ನೋಡಿ. ಇಲ್ಲಿ ನೂರನೆಯ ಪ್ರಶ್ನೆಯನ್ನು ನೋಡಿ, ಕಬೀರರ ತತ್ವಗಳನ್ನು ಎಲ್ಲಿ ಕಾಣಬಹುದು ಅಂತೇಳಿ ಕಮೆಂಟನ್ನು ಮಾಡ್ತೀರಾ ಅಂತ ತಿಳ್ಕೊಂಡು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.